ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಮತ ಚೋರಿ, supreme court big shock, SIT ತನಿಖೆಗೆ ಭಾರಿ ಹಿನ್ನಡೆ. siddaramaiah ನವರು ಅವತ್ತೇ ಘೋಷಣೆ ಮಾಡಿದ್ರು, ಚುನಾವಣಾ ಆಯೋಗ ಮತ್ತೆ ಬಿಜೆಪಿ ಸೇರ್ಕೊಂಡು ಕಳ್ಳತನ ಮಾಡಿದೆ ಕರ್ನಾಟಕದಲ್ಲಿ ಅಂತ rahulgandhi ಅವರು ಅಬ್ಬರಿಸಿದ್ರು ಪ್ರೆಸೆಂಟೇಷನ್ ಸಮೇತ. ಆ ಕೂಡಲೇ, ಆ ಬೆಳವಣಿಗೆ ಆದ ಕೂಡಲೇ ತನಿಖೆ ಮಾಡಿಸಿ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡ್ತೀನಿ ಅಂತ siddaramaiah ನವರು ಘೋಷಿಸಿದ್ರು. ಆದರೆ ಚುನಾವಣಾ ಆಯೋಗದ ವಿರುದ್ಧ ರಾಜ್ಯ ಸರ್ಕಾರ ಒಂದು ತನಿಖೆ ಮಾಡೋಕೆ ಸಾಧ್ಯವಾ? ಈ ರೀತಿ ಸಾಂವಿಧಾನಿಕ ಸಂಸ್ಥೆಯ ಮೇಲೆ ತನಿಖೆ ಅಂತ ಹೋಗೋದಿಕ್ಕೆ ಸಾಧ್ಯವಾ ಅನ್ನೋ ಪ್ರಶ್ನೆ ಮೂಡಿತ್ತಲ್ವಾ? ಈ ನಿಟ್ಟಿನಲ್ಲಿ ಈಗ ಸುಪ್ರೀಂ ಕೋರ್ಟ್ನ ತೀರ್ಪು ಅತ್ಯಂತ ಮಹತ್ವ ಪಡ್ಕೊಳ್ತಿದೆ. Vote chori ಅಸ್ತ್ರ ಹಿಡಿದಿರೋ ಕೈಪಡೆಗೆ ಕರ್ನಾಟಕದಲ್ಲಿ ಬಿಗ್ ಶಾಕ್. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, rahulgandhi ಅವರು ಕರ್ನಾಟಕದಲ್ಲಿ Vote chori ವಿಚಾರದಲ್ಲಿ ಜೋರಾಗಿ ಅಬ್ಬರಿಸ್ತಿದ್ದಾರೆ. ಬೇರೆ ರಾಜ್ಯಗಳು ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಅವರ ಅಟ್ಯಾಕ್ ಜಾಸ್ತಿ ಇದೆ. ಯಾಕಂದ್ರೆ ಇಲ್ಲಿ ಪೂರಕವಾಗಿ ಬಹುಶಃ ಡೇಟಾ ಎಲ್ಲ ಸಂಗ್ರಹ ಮಾಡಿಕೊಡ್ತಿದ್ದಾರೆ. ಈಗ ಏಕಾಏಕಿ rahulgandhiಯವರೇ ಇಲ್ಲಿ ಗ್ರೌಂಡ್ ವರ್ಕ್ ಮಾಡಿ ರಿಪೋರ್ಟ್ ರೆಡಿ ಮಾಡೋಕ್ಕಾಗಲ್ವಲ್ಲ. ಇಲ್ಲಿನ ಶಾಸಕರೋ ಸಚಿವರೋ ಅಥವಾ CMO ಯಾರೋ ಇನಿಷಿಯೇಟಿವ್ ತಗೊಂಡು rahulgandhiಯವರ ಕೈ ಬಲಪಡಿಸೋದಕ್ಕೆ ಬಹುಶಃ ಕರ್ನಾಟಕದಿಂದ ನಾವು ಭರ್ಜರಿಯಾಗಿ ರಿಪೋರ್ಟ್ಗಳನ್ನು ಕೊಡ್ತೀವಿ ಅಂತ ಇಳಿದಿದ್ದಾರೋ. ಒಟ್ನಲ್ಲಿ ಕರ್ನಾಟಕದೇ ಹೆಚ್ಚು ಹೈಲೈಟ್ ಆಗ್ತಿದೆ. ಆ ಬಾಂಬು ಈ ಬಾಂಬು ಅಂತ ಇನ್ನೂ ಇದೆಯಂತೆ, ಹೈಡ್ರೋಜನ್ ಬಾಂಬು, ಬೇರೆ ಬೇರೆ ಬಾಂಬ್ಗಳು, ಅದನ್ನು ನೋಡ್ಬೇಕಲ್ವಾ. ವೋಟ್ ಚೋರಿಯನ್ನ ಮೋದಿ ವಿರುದ್ಧ ಬಹಳ ಪ್ರಮುಖ ಅಸ್ತ್ರವಾಗಿ rahulgandhi ಅವರು ಎತ್ಕೊಂಡಿದ್ದಾರೆ. ಅಲ್ಲಿ ನೋಡಿದ್ರೆ ಬಿಹಾರದಲ್ಲಿ SIRಗೆ ಭಾರಿ, ಈ SIR ವಿರೋಧಕ್ಕೆ ಭಾರಿ ಹಿನ್ನಡೆಯಾಗಿದೆ rahulgandhi ಅವರಿಗೆ. ಇಲ್ಲಿ ಕರ್ನಾಟಕದಲ್ಲಿ ಮಹದೇವಪುರದ Vote chori ಆರೋಪ ಮಾಡಿದ್ರು. ಅದಾದ್ಮೇಲೆ ಆಳಂದ ವಿಚಾರದಲ್ಲಿ ಗಂಭೀರವಾದಂಥ ಆರೋಪ ಮಾಡಿ ಬಾಂಬ್ ಮೇಲೆ ಬಾಂಬ್ ಸಿಡಿಸಿದ್ರು. ಹಾಗಾದ್ರೆ ಈ ಮಹದೇವಪುರಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ನ ಆದೇಶ ಏನು ಅತ್ಯಂತ ಮಹತ್ವ ಪಡ್ಕೊಳ್ತಿದೆ. ಕೈಪಡೆಗೆ ಶಾಕ್ ಎದುರಾಗಿದೆ. Vote chori ಆಗಿದೆ ಮಹದೇವಪುರದಲ್ಲಿ ಸಿಕ್ಕಾಪಟ್ಟೆ ಅಂತ ಆರೋಪ ಮಾಡಿದ್ರಲ್ವಾ. ಮತ್ತೆ ಒಂದೇ ರೂಮಲ್ಲಿ 80 ಜನ, ಆಮೇಲೆ ಇನ್ನೂ ಏನೇನೋ ಬಹಳಷ್ಟು ಆರೋಪಗಳಿದ್ವು. ಚುನಾವಣಾ ಆಯೋಗ ತಕ್ಷಣ ರಿಪ್ಲೈ ಮಾಡಿತ್ತು. ಆಮೇಲೆ ಟಿವಿಗಳೆಲ್ಲ ಗ್ರೌಂಡ್ ರಿಪೋರ್ಟು ಮಾಡಿದ್ರು. ಅಲ್ಲಿ ಒಂದು ರೂಮಲ್ಲಿ 80 ಜನ ಇದ್ದಾರಾ, ಒಂದು ಮನೇಲಿ 80 ಜನ ಇರೋದಲ್ಲ ಅದು. ಈ ಕಾರ್ಮಿಕರ ಕೆಲಸ ಮಾಡೋದಕ್ಕೆ ಸಣ್ಣ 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 ರೂಮ್ಗಳನ್ನು ಮಾಡಿಟ್ಟಿರೋದು, ಪ್ರತ್ಯೇಕವಾಗಿ ರೂಮ್ಗಳಿರೋದೇ ಹೌದು. 35-40 ರೂಮೇ ಇದೆ ಅಲ್ಲಿ, ಅಷ್ಟು ದೊಡ್ಡ ಮನೆ. ಮತ್ತು ಒಂದು ಸರ್ವೆ ನಂಬರು, ಒಂದು ಜಮೀನಿದೆ, ಮನೆಗೆಲ್ಲ ಸರ್ವೆ ನಂಬರ್, ಅಲ್ಲಿ ರೂಮ್ಗೆಲ್ಲ ಅಲ್ಲ, ಅದು ಬೇರೆ ಬೇರೆ ಮನೆಗಳಲ್ಲ, ಒಂದು ಬಿಲ್ಡಿಂಗು ಬಾಡಿಗೆ ಅನ್ನೋದೆಲ್ಲ ಬಟಾ ಬಯಲಾಯಿತು. ಅಲ್ಲಿ ಇದ್ದವರೇ ವೋಟರ್ಸು 4-5 ಜನನೋ ಅನ್ನೋ ರೀತಿಯಲ್ಲಿ ಕೊನೆಗೆ ಎಕ್ಸ್ಪೋಸ್ ಆಯಿತು.
ಒಂದು ಮನೇಲಿ 80 ಜನ ಅಂತ ಅನ್ನೋ ರೀತಿಯಲ್ಲಿ ಅವರು ವಾಗ್ದಾಳಿ ನಡೆಸಿದ್ರು. ಆಮೇಲೆ ಒಬ್ಬರು ಲೇಡಿ ಅವರು ಎರಡು ಕಡೆ ಓಟ್ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಆರೋಪ ಎಲ್ಲವನ್ನೂ ಕೂಡ electioncommission ಅಲ್ಲೇ ಸ್ಪಾಟಲ್ಲಿ, ಅಂದರೆ ಅವ್ರು ಆರೋಪ ಮಾಡಿದ ತಕ್ಷಣ ಅದಕ್ಕೆ ಆನ್ಸರ್ ಮಾಡಿ ಕೌಂಟರ್ ಕೊಟ್ಟಿತ್ತು, ನೋಡಿದ್ದೀವಿ ನಾವು. ಮತ್ತು ಅವ್ರು ಏನೇನು ಆರೋಪ ಮಾಡಿದ್ರು ಅದಕ್ಕೆ BJPಯವರು ಕೂಡ, ಮಹದೇವಪುರ ಕ್ಷೇತ್ರದ ಅರವಿಂದ್ ಲಿಂಬಾವಳಿ ಅವರು ವಿತ್ ಡೇಟಾ ಕೌಂಟರ್ ಕೊಟ್ಟರು. ಈ ರೀತಿ ನೀವು ಲೆಕ್ಕ ಮಾಡೋಕೆ ಹೋದರೆ siddaramaiah ವರುಣಾ ಕ್ಷೇತ್ರದಲ್ಲೇ ತೋರಿಸ್ತೀನಿ ನಾವು, ಮನೆ ನಂಬರ್ 0 ಅಂತ ಇರೋದನ್ನು ತೋರಿಸ್ಲಾ ಅದನ್ನು ಅಂತ ಅಟ್ಯಾಕ್ ಮಾಡಿದ್ದು, ಲೆಕ್ಕದ ಸಮೇತನೇ ನಾವು ಉತ್ತರ ಕೊಡ್ತೀವಿ ಅನ್ನುವಂಥದ್ದು ವಿಚಾರ ಎಲ್ಲ ಜಟಾಪಟಿ ಕಾರಣ ಆಯಿತು. ಅವ್ರು ಏನೇನು ಹೇಳಿದ್ರಲ್ಲ rahulgandhi ಅವರು ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ರು. ಒಬ್ಬ ವ್ಯಕ್ತಿ ಅಲ್ಲೂ ಓಟರು ಇಲ್ಲೂ ಓಟರು ಅಂತ ಆತನಿಗೆ ಒಂದು ಕಡೆ ಅಪ್ಲೈ ಮಾಡಿದಾಗ ಬಂದಿರಲ್ಲ, ಇನ್ನೊಂದು ಕಡೆ ಅಪ್ಲೈ ಮಾಡಿರ್ತಾನೆ, ಆಗ ಎರಡೂ ಕಡೆದು ಬರುತ್ತೆ. ಆಗ ಆತ ಇನ್ನೊಂದು ಕಡೆದ ಕ್ಯಾನ್ಸಲ್ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ದು ಕೂಡ ಡೇಟಾ ಸಮೇತ ಎಕ್ಸ್ಪೋಸ್ ಆಗಿತ್ತು. ಇಂಥದ್ದೆಲ್ಲ ಜಟಾಪಟಿ ಕಾರಣ ಆಗಿತ್ತು. rahulgandhi ಅವ್ರಿಗೆ ಅಲ್ಲೇ ಹಿನ್ನಡೆ ಆದಂಗೆ ಕಂಡು ಬಂತು. ಆಮೇಲೆ ಆಳಂದ ಸ್ಫೋಟ ಮಾಡಿದ್ರಲ್ವ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗಲಾಗಿತ್ತು. ಯಾರು ಹೋಗಿದ್ದು? ಕಾಂಗ್ರೆಸ್ ನಾಯಕ ರೋಹಿತ್ ಪಾಂಡೆ ಅನ್ನೋರು, ಸುಪ್ರೀಂ ಕೋರ್ಟ್ನ ವಕೀಲರು ಕೂಡ ಹೌದವರು, ಕಾಂಗ್ರೆಸ್ನ ನಾಯಕ. ಈ rahulgandhiಯವರ ಆರೋಪದ ಆಧಾರದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು SIT ತನಿಖೆ ಮಾಡೋದಕ್ಕೆ. ಇಲ್ಲಿ ತನಿಖೆ ಮಾಡಿಸ್ತೀನಿ ಅಂತ siddaramaiah ಹೇಳಿದ್ರು, ಬಟ್ ತನಿಖೆಗೆ ಅವಕಾಶ ಇದೆಯಾ ಅನ್ನೋದ್ರ ಬಗ್ಗೆ ಕಾನೂನು ಮಾಹಿತಿಯನ್ನ, ರಿಪೋರ್ಟನ್ನು ಪಡ್ಕೊಳ್ತೀನಿ ಅಂತ ಅಡ್ವೊಕೇಟ್ ಜನರಲ್ಗೂ ಕೂಡ ಆದೇಶವನ್ನು ಕೊಟ್ಟಿದ್ರು. ಈ ಬಗ್ಗೆ ಏನೇನು ಅಂತ ಡೀಟೇಲ್ಸ್ ಕೊಡಿ ಅಂತ. ಸೊ ತನಿಖೆ ಮಾಡೋ ಮನಸ್ಸು ಮಾಡಿದ್ರು. ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಆಕ್ಷನ್ಗೆ rahulgandhi ಅವರು siddaramaiah ಬಳಿ ಆಗ್ರಹಿಸಿದ್ರು, ಕ್ರಮ ಕೈಗೊಳ್ಳಿ CM ಅಂತ. ಖಂಡಿತ ಆ ಬಗ್ಗೆ ನಾವು ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ರು. ಬಟ್ ಕಾನೂನಲ್ಲಿ ಅವಕಾಶ ಇದೆಯಾ, ಚುನಾವಣಾ ಆಯೋಗಕ್ಕೆ ತನಿಖೆ ಮಾಡಿಸ್ತೀನಿ ಅಂದ್ರೆ ಅನ್ನೋ ಪ್ರಶ್ನೆ ಎದುರಾಗಿತ್ತು. ಹಾಗಾಗಿ ತಾವಾಗೇ ಇನಿಷಿಯೇಟಿವ್ ತಗೊಳಕ್ಕಾಗಲ್ಲ ಅಂತ Supreme court ಮೊರೆ ಹೋಗಿದ್ರ. siddaramaiah ಹೋಗದೇ ಇದ್ರು, ಇವರೊಬ್ರು ಕೈ ಲೀಡರು. SIT ರಚನೆಗೆ ಪರ್ಮಿಷನ್ ಕೇಳಿ ಮಹದೇವಪುರದ Vote chori ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. Supreme court ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಹಲವಾರು ಕಡೆಗಳಲ್ಲಿ ಮತಗಳು ನಡೆದಿದೆ ಅಂತ rahulgandhi ಅವರು ಹೇಳ್ತಿದ್ದಾರಲ್ಲ, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಸಂಬಂಧಪಟ್ಟಂತೆ SIT ರಚಿಸಿ ತನಿಖೆ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಕೇಳಲಾಗಿತ್ತು. ಈ ಅರ್ಜಿಯನ್ನ ನ್ಯಾಯಮೂರ್ತಿ ಸೂರ್ಯಕಾಂತ್ ಹಾಗೂ ನ್ಯಾಯಮೂರ್ತಿ ಜಾಯ್ಮಾಲ್ಯ ಬಾಗ್ಚಿ ಅವರ ಪೀಠ ಸಾರ್ವಜನಿಕ ಹಿತಾಸಕ್ತಿಗೆ ಸಲ್ಲಿಸಲಾಗಿದೆ ಅಂತ ಹೇಳಲಾದ ಈ ರಿಟ್ ಅರ್ಜಿಯನ್ನು, ಅಂದ್ರೆ PIL ಅಂತ ಸಲ್ಲಿಕೆ ಆಗಿದೆ ಈ ರಿಟ್ ಅರ್ಜಿಯನ್ನು ವಿಚಾರಣೆಗೆ ಪರಿಗಣಿಸೋದಿಕ್ಕೆ ಯೋಗ್ಯವಾದದ್ದಲ್ಲ ಅಂತ ತೆಗೆದುಹಾಕಿದೆ. ಚುನಾವಣಾ ಆಯೋಗದ ಎದುರು ಅರ್ಜಿ ಸಲ್ಲಿಸಿ ನೀವು ಇದನ್ನ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ, ಚುನಾವಣಾ ಆಯೋಗದ ವಿರುದ್ಧ SIT ಮಾಡಿ ಅಂತ ಬಂದಿರೋ ಅರ್ಜಿಯನ್ನು ಖಂಡಿತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ನಿಮಗೇನು ಪ್ರಶ್ನೆ ಇದ್ರೂ ನೀವು ಚುನಾವಣಾ ಆಯೋಗವನ್ನೇ ಕನ್ಸಿಡರ್ ಮಾಡಬೇಕು, ಅಲ್ಲಿಗೆ ಹೋಗ್ಬೇಕು ನೀವು. ಅದೊಂದು ಸಾಂವಿಧಾನಿಕ ಸಂಸ್ಥೆ ಅನ್ನೋದನ್ನ ನೆನಪಿಸಿ ನಿಮಗೇನು ಡೌಟ್ ಇದೆಯೋ, ನಿಮಗೇನು ದೂರ ಇದೆಯೋ ಅಲ್ಲಿ ಕೊಡಿ ಅಂತ ಚಾಟಿ ಬೀಸಿದೆ. ವಿಪಕ್ಷ ನಾಯಕ rahulgandhi ಅವರು ಮತಗಳು ನಡೆದಿದೆ ಅಂತ ಆರೋಪ ಮಾಡಿದ್ರಲ್ವಾ, ಅದರ ಬೆನ್ನಲ್ಲೇ ವಕೀಲ ಕಾಂಗ್ರೆಸ್ ನಾಯಕ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರ ಹತ್ರ ಏನೇನಿದೆಯೋ ಅದೆಲ್ಲ ಸಾಕ್ಷಿ ತಗೊಂಡು ಕೋರ್ಟ್ಗೆ ಹೋಗಿದ್ರು. ಬೆಂಗಳೂರಿನ ಮಹದೇವಪುರ ಸೇರಿ ಬೇರೆ ಕಡೆನೂ ನಡೆದಿದೆ ಅಂತಲ್ವಾ ಆರೋಪ ಮಾಡಿದ್ರು. ಸೊ ಓವರ್ ಆಲ್ ಅಂತ ಬಹುಶಃ ಕೇಳಿರ್ತಾರೆ ಅವರು, ಮಹದೇವಪುರದ್ದು ಸೇರಿದಂತೆ ಬೇರೆದು ಅವಕಾಶ ಮಾಡಿಕೊಡಿ ಅಂತ. ಆದ್ರೆ ಈಗ Supreme court ಅದಕ್ಕೆ ಅವಕಾಶ ಕೊಡದೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಕೋರ್ಟ್ ಏನಂತ ಹೇಳಿದೆ ನೋಡಿ, ವಕೀಲರ ವಾದವನ್ನು, ಅರ್ಜಿದಾರರ ವಾದವನ್ನು ನಾವು ಸಂಪೂರ್ಣವಾಗಿ ಆಲಿಸಿದ್ದೀವಿ. ಉದ್ದೇಶಪೂರ್ವಕವಾಗಿ ಸಾರ್ವಜನಿಕ ಹಿತಾಸಕ್ತಿ ಅಡಿ ಸಲ್ಲಿಸಲಾಗಿದೆ ಈ ಅರ್ಜಿಯನ್ನ. ಇದರ ಸಾರ್ವಜನಿಕರ ಹಿತಾಸಕ್ತಿ ಏನಿದೆ? ಅರ್ಜಿದಾರರು ತಮ್ಮ ಮನವಿಯನ್ನ ಚುನಾವಣಾ ಆಯೋಗದ ಮುಂದೆ ಸಲ್ಲಿಸಬಹುದು ಅಂತ ನ್ಯಾಯಪೀಠ ಹೇಳಿ ಕಳಿಸಿರೋದು. ಆಗ ವಕೀಲ ರೋಹಿತ್ ಪಾಂಡೆ ಅವರು ಈಗಾಗಲೇ ಚುನಾವಣಾ ಆಯೋಗದ ಮುಂದೆ ಈ ಕುರಿತು ಮನವಿಯನ್ನ ಮಾಡ್ಕೊಂಡಿದ್ದೀವಿ, ಆದ್ರೆ ಅವರು ಸ್ವೀಕರಿಸ್ತಿಲ್ಲ. ಜೊತೆಗೆ ಇದೇ ವೇಳೆ ಚುನಾವಣಾ ಆಯೋಗದ ಮುಂದೆ ಸಲ್ಲಿಸುವ ಅರ್ಜಿಗಳ ಸಂಬಂಧ ನಿರ್ಧಾರ ತಗೊಳ್ಳೋಕೆ ನೀವು ಕಾಲಮಿತಿಯನ್ನು ನಿಗದಿಪಡಿಸಿ, ಅವ್ರಿಗೆ ಡೆಡ್ಲೈನ್ ಹಾಕಿ ಅಂತ ಹೋಗಿರ್ತಾರೆ. ಅದನ್ನು ಕೂಡ Supreme court ನಿರಾಕರಿಸಿದೆ. ಆ ಬೇಡಿಕೆಯನ್ನು ಕೂಡ ತಿರಸ್ಕರಿಸಿದೆ. rahulgandhi ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಕೋರ್ಟಲ್ಲಿ. ಮತಗಳ್ಳತನ ಆರೋಪ ಎಲ್ಲ ಅವರು ಡೀಟೇಲ್ಸ್ ಇಟ್ಟಿದ್ರು. ಚುನಾವಣಾ ಆಯೋಗ ಬಿಜೆಪಿ ಜೊತೆ ಸೇರ್ಕೊಂಡು ಕ್ರಿಮಿನಲ್ ಅಕ್ರಮ ನಡೆಸಿದೆ ಅಂತ rahulgandhi ಅವರ ಆರೋಪ. ಸೊ ಇದು ಈಗ ತನಿಖೆಯಾಗಬೇಕು, ಕರ್ನಾಟಕದಲ್ಲಿ SIT ರಚನೆ ಮಾಡಬೇಕು ಅನ್ನೋದು siddaramaiah ಸರ್ಕಾರದ ಉದ್ದೇಶ ಆಗಿತ್ತು. ಬಟ್ ಅದಕ್ಕೆ ಕಾನೂನು ತೊಡಕು ಎದುರಾಗಿದೆ ಈಗ Supreme court ಶಾಕ್ನ ಮೂಲಕ. ಬರೀ ಮಹದೇವಪುರ ಅಲ್ಲ, ಈ ಆಳಂದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ SIT ತನಿಖೆಗೆ ಈಗಾಗಲೇ siddaramaiah ಸರ್ಕಾರ ಆದೇಶಿಸಿದೆ. ಬಟ್ ಚುನಾವಣಾ ಆಯೋಗದ ವಿರುದ್ಧ ಅಂತ ತನಿಖೆ ಮಾಡ್ತಿಲ್ಲ, ಸ್ವಲ್ಪ ಸುತ್ತಿ ಬಳಸಿ ಎಲ್ಲ ಜಾಣತನವನ್ನ ಮೆರಿತಿರೋದು siddaramaiah. ಹೆಂಗೆ ಚುನಾವಣಾ ಆಯೋಗನೇ ಒಂದು FIR ಮಾಡಿಸಿತ್ತು ಅಂದ್ರೆ ಯಾರೋ ವೋಟ್ ಡಿಲೀಟ್ ಮಾಡೋದಕ್ಕೆ ಮಾಸ್ ಆಗಿ ಎಷ್ಟೆಷ್ಟೋ ಸಾವಿರ ವೋಟ್ ಅಂದ್ರೆ ವೋಟರ್ಸು ಏಕಾಏಕಿ ತಮ್ಮ ಹೆಸರು ಡಿಲೀಷನ್ಗೆ ಹೆಂಗ್ ಅಪ್ಲೈ ಮಾಡ್ತಾರೆ ಅನುಮಾನ ಬರುತ್ತೆ. ಆಗ್ಲೇ ತಕ್ಷಣ electioncommission ಅಲ್ಲಿ ಆಕ್ಟ್ ಮಾಡಿತ್ತು, ಅಂದ್ರೆ FIR ಮಾಡಿಸಿತ್ತು. ಆ FIR ಸುತ್ತ ತನಿಖೆ ಮಾಡೋದಿಕ್ಕೆ ಅಂತ SIT ಮಾಡಿದ್ದಾರೆ, ಚುನಾವಣಾ ಆಯೋಗದ ವಿರುದ್ಧ ಅಂತ ಅಲ್ಲ. ಅದನ್ನ ಮಾಡೋದಕ್ಕಿಲ್ಲ ಅವಕಾಶ ಇಲ್ಲ. ಹಾಗಾಗಿ ಅವರೇ ಮಾಡಿಸಿದ್ದ FIR ಸುತ್ತ ತನಿಖೆ ಮಾಡೋದಕ್ಕೆ ಒಂದು ವಿಶೇಷ ತನಿಖಾ ತಂಡವನ್ನ siddaramaiah ರಚನೆ ಮಾಡಿದ್ದಾರೆ. ಓವರ್ ಆಲ್ ಚುನಾವಣಾ ಆಯೋಗಕ್ಕೆ ಶಾಕ್ ಕೊಟ್ಟು rahulgandhi ಅವರಿಗೆ ಬಹುದೊಡ್ಡ ಗಿಫ್ಟ್ ಕೊಡೋಣ ಅಂತ ಅಂದುಕೊಂಡಿದ್ರೆ ಈಗ ಅದು ಸಾಧ್ಯವಿಲ್ಲ ಅಂತ Supreme court ಶಾಕ್ ಕೊಟ್ಟಿದೆ. ಒಂದ್ ರೀತಿಯಲ್ಲಿ ಕೈಪಡೆಗೆ ಇದು ಬಿಗ್ ಸೆಟ್ ಬ್ಯಾಕ್. rahulgandhi ಅವರ ಆರೋಪದ ಆಧಾರದಲ್ಲಿ ನಾವು ಕಾನೂನು ಮೂಲಕವೇ ಚುನಾವಣಾ ಆಯೋಗವನ್ನೇ ಕಟ್ಟಾಕ್ತೀವಿ ಅಂತ ಹೊರಟಿದ್ದವರಿಗೆ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.